ಎಲ್ಲರಿಗೂ welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ ಪ್ರಮುಖ ಸಮಿತಿಗಳ ಬಗ್ಗೆ ನೀವು ನೋಡ್ತಾ ಹೋಗ್ತೀರಾ. ಇದು ಎಲ್ಲ ಎಕ್ಸಾಮ್ಗೂ ಹೆಲ್ಪ್ ಆಗುವಂಥದ್ದು. ಹಾಗಾದರೆ ಬನ್ನಿ, ಮೊದಲನೇ ಸಮಿತಿಯನ್ನು ನೋಡೋಣ. ಎಸ್.ಕೆ. ಧಾರ್ ಸಮಿತಿ 1948. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾಷೆಯ ಆಧಾರದ ಮೇಲೆ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಪ್ರಮುಖ ಸಮಿತಿ ಇದಾಗಿದೆ. ಇದರಲ್ಲಿ ಇದ್ದ ಸದಸ್ಯರು ಯಾರು ಅಂತ ಅಂದರೆ ಜೆ.ಎನ್. ಲಾಲ್ ಅವರು ಮತ್ತು ಪನ್ನಾಲಾಲ್ ಎಂಬ ಇಬ್ಬರು ಸದಸ್ಯರಿದ್ದರು. ಇದು ಏನು ಶಿಫಾರಸು ಮಾಡಿತು ಅಂದರೆ, ಭಾಷೆಯ ಆಧಾರದ ಮೇಲೆ ರಾಜ್ಯ ರಚಿಸಬಾರದೆಂದು ಶಿಫಾರಸನ್ನು ಮಾಡುತ್ತೆ. ಭಾಷೆಯ ಆಧಾರದ ಮೇಲೆ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಪ್ರಮುಖ ಸಮಿತಿ ಹಾಗೂ ಮೊದಲನೇ ಸಮಿತಿ ಯಾವುದು ಅಂತ ಅಂದರೆ ಎಸ್.ಕೆ. ಧಾರ್ ಸಮಿತಿ. ಸದಸ್ಯರು ಯಾರು ಅಂತಂದರೆ ಜೆ.ಎನ್. ಲಾಲ್ ಮತ್ತು ಪನ್ನಾಲಾಲ್ ಎಂಬ ಇಬ್ಬರು ಸದಸ್ಯರಿದ್ದರು. ಭಾಷೆಯ ಆಧಾರದ ಮೇಲೆ ರಾಜ್ಯವನ್ನು ರಚಿಸಬಾರದು ಅಂತ ಇದು ಶಿಫಾರಸನ್ನು ಮಾಡುತ್ತೆ. JVP ಸಮಿತಿ 1948. ಭಾಷೆಯ ಆಧಾರದ ಮೇಲೆ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಎರಡನೇ ಸಮಿತಿ ಇದಾಗಿದೆ. ಒಂದನೇ ಸಮಿತಿ ಯಾವುದಿತ್ತು ಅಂದರೆ ಎಸ್.ಕೆ. ಧಾರ್ ಸಮಿತಿ 1948ರಲ್ಲಿ. ಇದು ಕೂಡ ಭಾಷೆಯ ಆಧಾರದ ಮೇಲೆ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಎರಡನೇ ಸಮಿತಿ ಇದಾಗಿದೆ. ಇದರಲ್ಲಿ ಜೆ ಅಂತ ಅಂದರೆ ಜವಾಹರ್ಲಾಲ್ ನೆಹರು ಅವರು, ವಿ ಅಂತ ಅಂದರೆ ವಲ್ಲಭಭಾಯಿ ಪಟೇಲ್ ಅವರು, ಪಿ ಅಂತ ಅಂದರೆ ಪಟ್ಟಾಭಿ ಸೀತಾರಾಮಯ್ಯ ಎಂಬ ಮೂರು ಜನ ಸದಸ್ಯರು ಇದ್ದರು. ಇದು ಕೂಡ ಎಂಡಲ್ಲಿ ಭಾಷೆಯ ಆಧಾರದ ಮೇಲೆ ರಾಜ್ಯವನ್ನು ರಚಿಸಬಾರದು ಅಂತ ಶಿಫಾರಸನ್ನು ಮಾಡುತ್ತದೆ. ಭಾಷೆಯ ಆಧಾರದ ಮೇಲೆ ರಾಜ್ಯವನ್ನು ರಚಿಸಬಾರದು ಅಂತ ಶಿಫಾರಸನ್ನು ಮಾಡುತ್ತದೆ. JVP long ಫಾರ್ಮನ್ನು ಕೇಳ್ಬೋದು. ಜೆ ಅಂತ Jawaharlal Nehru, V Vallabhbhai Patel, P Pattabhi Sitaramayya ಎಂಬ ಮೂರು ಜನ ಸದಸ್ಯರಿದ್ದರು. ಅದೇ ಶಾರ್ಟಾಗಿ JVP ಸಮಿತಿ ಅಂತ ಕರೀತಾರೆ. ಮೂರನೇ ಸಮಿತಿ ಫಜಲ್ ಅಲಿ ಸಮಿತಿ 1953. ಭಾಷೆಯ ಆಧಾರದ ಮೇಲೆ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಮೂರನೇ ಸಮಿತಿ ಇದಾಗಿದೆ. ಮೊದಲನೇ ಸಮಿತಿ ಎಸ್.ಕೆ. ಧಾರ್ ಸಮಿತಿ 1948ರಲ್ಲಿ, ಆಮೇಲೆ JVP ಸಮಿತಿ ಎರಡನೇ ಸಮಿತಿ 1948ರಲ್ಲಿ, ಮತ್ತು ಇದು ಫಜಲ್ ಅಲಿ ಸಮಿತಿ ಮೂರನೇ ಸಮಿತಿ 1953ರಲ್ಲಿ. ಇದರಲ್ಲಿ ಎಚ್.ಎನ್. ಕುಂಜ್ರು ಹಾಗೂ ಕೆ.ಎನ್. ಪಣಿಕ್ಕರ್ ಎಂಬ ಸದಸ್ಯರು ಇದ್ದರು. ಇದು 2 ವರ್ಷ ಇಡೀ ಭಾರತದಾದ್ಯಂತ ಅಧ್ಯಯನ ಮಾಡಿ 1955ರಲ್ಲಿ ತನ್ನ ವರದಿಯನ್ನು ಸಲ್ಲಿಸಿತು. ಇದು ದೇಶದ ಏಕತೆ, ಸಾಂಸ್ಕೃತಿಕ ಸಾಮ್ರಾಜ್ಯ ಮತ್ತು ಆಡಳಿತವನ್ನು ಗಮನದಲ್ಲಿಟ್ಟುಕೊಂಡು 16 ರಾಜ್ಯಗಳನ್ನು ಭಾಷೆಯ ಆಧಾರದ ಮೇಲೆ ರಚಿಸಬೇಕೆಂದು ಶಿಫಾರಸನ್ನು ಮಾಡುತ್ತದೆ.
ಫಜಲ್ ಅಲಿ ಸಮಿತಿ ಮೂರನೇ ಸಮಿತಿಯಾಗಿದೆ. ಇದರ ಸದಸ್ಯರು ಎಚ್.ಎನ್. ಕುಂಜ್ರು ಅವರು ಹಾಗೂ ಮತ್ತು ಪಣಿಕ್ಕರ್ ಅವರು, ಕೆ.ಎನ್. ಪಣಿಕ್ಕರ್ ಅವರು. 2 ವರ್ಷ ಇಡೀ ಭಾರತದಾದ್ಯಂತ ಅಧ್ಯಯನ ಮಾಡಿ 1955ರಲ್ಲಿ ತನ್ನ ವರದಿಯನ್ನು ನೀಡಿತು. ದೇಶದ ಏಕತೆ, ಸಾಂಸ್ಕೃತಿಕ ಸಾಮ್ರಾಜ್ಯ ಮತ್ತು ಆಡಳಿತವನ್ನು ಗಮನದಲ್ಲಿಟ್ಟುಕೊಂಡು 16 ರಾಜ್ಯಗಳನ್ನು ಭಾಷೆಯ ಆಧಾರದ ಮೇಲೆ ರಚಿಸಬೇಕೆಂದು ಶಿಫಾರಸನ್ನು ಮಾಡಿತು. ಕಾಕಾ ಕೇಳ್ಕರ್ ಸಮಿತಿ 1955. ಭಾರತ ಸ್ವತಂತ್ರ ಸಿಕ್ಕ ನಂತರ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಔದ್ಯೋಗಿಕವಾಗಿ ಹಿಂದುಳಿದವರು ಯಾರು ಎಂಬುದನ್ನು ಅಧ್ಯಯನ ಮಾಡಲು ರಚಿಸಿದ ಸ್ವತಂತ್ರ ಭಾರತದ ಪ್ರಥಮ ಹಿಂದುಳಿದ ವರ್ಗದ ಸಮಿತಿ ಇದಾಗಿದೆ. ಪ್ರಥಮ ಹಿಂದುಳಿದ ವರ್ಗದ ಸಮಿತಿ ಯಾವುದು ಅಂತ ಕೇಳಿದ್ರೆ ಉತ್ತರ ಕಾಕಾ ಕೇಳ್ಕರ್ ಸಮಿತಿ 1955. ಇದು ತನ್ನ ವರದಿಯಲ್ಲಿ ಎಲ್ಲ ವರ್ಗದ ಮಹಿಳೆಯರು ಹಿಂದುಳಿದಿದ್ದಾರೆ ಮತ್ತು ಜಾತಿ ಆಧಾರದ ಮೇಲೆ ಹಿಂದುಳಿದವರೆಂದು ಪರಿಗಣಿಸಬೇಕೆಂದು ಶಿಫಾರಸು ಮಾಡಿತು. ತನ್ನ ಸಮಿತಿಯಲ್ಲಿ ಅದೇನು ಹೇಳುತ್ತೆ ಅಂತ ಅಂದರೆ, ಎಲ್ಲ ವರ್ಗದ ಮಹಿಳೆಯರು ಹಿಂದುಳಿದಿದ್ದಾರೆ ಮತ್ತು ಹಿಂದುಳಿದವರು ಯಾರು ಅಂತ ಹಿಂದುಳಿದವರನ್ನು ಜಾತಿ ಆಧಾರದ ಮೇಲೆ ಪರಿಗಣಿಸಬೇಕೆಂದು ಶಿಫಾರಸನ್ನು ಮಾಡುತ್ತದೆ. ಐದನೇ ಸಮಿತಿ ಮಹಾಜನ್ ಸಮಿತಿ 1966ರಲ್ಲಿ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಮತ್ತು ಕರ್ನಾಟಕ ಕೇರಳ ಗಡಿ ವಿವಾದದ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು ಬೆಳಗಾವಿ ಯಾವಾಗಲೂ ಕರ್ನಾಟಕದ್ದು ಮತ್ತು ಕರ್ನಾಟಕದ ಕಾಸರಗೋಡು ಕೇರಳಕ್ಕೆ ಸೇರಬೇಕೆಂದು ಶಿಫಾರಸನ್ನು ಇದು ಮಾಡಿತು. ನ್ಯಾಯಮೂರ್ತಿ ಸ್ವರ್ಣ್ ಸಿಂಗ್ ಸಮಿತಿ 1976. ಭಾರತ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡೆ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು ರಷ್ಯಾದಿಂದ ಎರವಲು ಪಡೆದ 8 ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನಕ್ಕೆ ಸೇರಿಸಬೇಕೆಂದು ಶಿಫಾರಸು ಮಾಡಿತು. ರಷ್ಯಾದಿಂದ ಎರವಲು ಪಡೆದ 8 ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನಕ್ಕೆ ಸೇರಿಸಬೇಕೆಂದು ಶಿಫಾರಸನ್ನು ಮಾಡುತ್ತೆ. ನ್ಯಾಯಮೂರ್ತಿ ಸ್ವರ್ಣ್ ಸಿಂಗ್ ಸಮಿತಿ 1976 ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನಕ್ಕೆ ಸೇರ್ಪಡೆಯನ್ನು ಮಾಡುತ್ತೆ. ಎಷ್ಟು ಮೂಲಭೂತ ಕರ್ತವ್ಯಗಳು ಅಂದರೆ 8. ಕೆ. ಶಿವರಾಮನ್ ಸಮಿತಿ 1981. ಭಾರತದಲ್ಲಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಹಣಕಾಸು ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕೆಂಬ ಉದ್ದೇಶದಿಂದ ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಭಾರತದ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಹಣಕಾಸು ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕೆಂಬ ಉದ್ದೇಶದಿಂದ ರಚಿಸಿದ ಸಮಿತಿ ಇದಾಗಿದೆ. ಇದು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಸ್ಥಾಪಿಸಬೇಕೆಂಬ ಶಿಫಾರಸು ಮಾಡಿತು. ಇದು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಸ್ಥಾಪಿಸಬೇಕೆಂದು ಶಿಫಾರಸು ಮಾಡಿತು. ಇದು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಸ್ಥಾಪಿಸಬೇಕೆಂದು ಶಿಫಾರಸನ್ನು ಮಾಡಿತು. ಏನು ಅಂತ ಅಂದರೆ ಹಣಕಾಸು ಸಂಸ್ಥೆಯನ್ನು.
ಎಂಟನೇ ಸಮಿತಿ ನ್ಯಾಯಮೂರ್ತಿ ಸರ್ಕಾರಿಯ ಸಮಿತಿ 1983. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವಿನ ಅಧಿಕಾರ ಹಂಚಿಕೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿಯಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವಿನ ಅಧಿಕಾರ ಹಂಚಿಕೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರ ನೀಡಬೇಕೆಂದು ಶಿಫಾರಸು ಮಾಡಿತು. ಇದೇನು ಶಿಫಾರಸು ಮಾಡುತ್ತೆ ಅಂದರೆ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರ ನೀಡಬೇಕು ಅಂತ ಶಿಫಾರಸು ಮಾಡಿತು. ವರದರಾಜನ್ ಸಮಿತಿ 1985. 1984ರಲ್ಲಿ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಮೀಥೇಲ್ ಐಸೋಸೈನೇಟ್ ಅನಿಲ ಸೋರಿಕೆಯಿಂದ ಸಂಭವಿಸಿದ ಅನಿಲ ದುರಂತದ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ವರದರಾಜನ್ ಸಮಿತಿ 1985ರಲ್ಲಿ. 1984ರಲ್ಲಿ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಮಿಥೈಲ್ ಐಸೋಸೈನೈಡ್ ಎಂಬ ಅನಿಲ ಸೋರಿಕೆಯಿಂದ ಸಂಭವಿಸಿದ ದುರಂತದ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ನ್ಯಾಯಮೂರ್ತಿ ಲೆಬ್ನನ್ ಸಮಿತಿ 1992ರಲ್ಲಿ ಅಯೋಧ್ಯೆಯ ಬಾಬ್ರಿ ಮಸೀದಿ ಧ್ವಂಸದ ತನಿಖೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. 1992ರಲ್ಲಿ ಅಯೋಧ್ಯೆಯಲ್ಲಿ ನಡೆದ ಬಾಬ್ರಿ ಮಸೀದಿಯ ಧ್ವಂಸದ ತನಿಖೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು 1000 ಪುಟಗಳ ವರದಿಯನ್ನು 2009ರಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿತು. ಕೃಷ್ಣ ಮಹಾಜನ್ ಸಮಿತಿ 1996. ಆಗ್ರಾದ ಯಮುನಾ ನದಿ ದಂಡೆಯಲ್ಲಿರುವ ತಾಜ್ ಮಹಲ್ ಸುತ್ತಮುತ್ತಲಿನ ವಾಯು ಮಾಲಿನ್ಯ ಕಡಿಮೆ ಮಾಡಬೇಕೆಂಬ ಉದ್ದೇಶಗಳಿಂದ ಅಧ್ಯಯನ ಮಾಡಲು ರಚಿಸಲಾದ ಸಮಿತಿ ಇದಾಗಿದೆ. ಆಗ್ರಾದ ಯಮುನಾ ನದಿ ದಂಡೆಯಲ್ಲಿರುವ ತಾಜ್ ಮಹಲ್ ಸುತ್ತಮುತ್ತಲಿನ ವಾಯು ಮಾಲಿನ್ಯ ಕಡಿಮೆ ಮಾಡಬೇಕೆಂಬ ಉದ್ದೇಶಗಳಿಂದ ರಚಿಸಲಾದಂಥ ಸಮಿತಿ ಇದಾಗಿದೆ. ಕೃಷ್ಣ ಮಹಾಜನ್ ಸಮಿತಿ 1996. ನರಸಿಂಹ ಸಮಿತಿ 1998. ಭಾರತದ ಬ್ಯಾಂಕಿಂಗ್ ವಲಯದಲ್ಲಿ ಸುಧಾರಣೆ ಕ್ರಮಗಳನ್ನು ತರಬೇಕೆಂಬ ಉದ್ದೇಶದಿಂದ RBI ಮಾಜಿ ಗವರ್ನರ್ ನರಸಿಂಹನ್ ಸಮಿತಿಯನ್ನು ರಚಿಸಲಾಯಿತು. ಭಾರತದ ಬ್ಯಾಂಕಿಂಗ್ ವಲಯದಲ್ಲಿ ಸುಧಾರಣಾ ಕ್ರಮಗಳನ್ನು ತರಬೇಕೆಂದು, ಭಾರತದ ಬ್ಯಾಂಕಿಂಗ್ ವಲಯಗಳಲ್ಲಿ ಸುಧಾರಣಾ ಕ್ರಮಗಳನ್ನು ತರಬೇಕೆಂಬ ಉದ್ದೇಶದಿಂದ RBIನ ಮಾಜಿ ಗವರ್ನರ್ ನರಸಿಂಹನ್ ಈ ಸಮಿತಿಯನ್ನು ರಚಿಸಲಾಯಿತು. ಅಸೀಂ ದಾಸ್ ಗುಪ್ತಾ ಸಮಿತಿ 2001. ಭಾರತದಲ್ಲಿ GST ತೆರಿಗೆಯನ್ನು ಜಾರಿಗೊಳಿಸಬೇಕೆಂಬ ಉದ್ದೇಶದಿಂದ ಅಧ್ಯಯನ ಮಾಡಲು ರಚಿಸಿದ ಪ್ರಥಮ ಸಮಿತಿ ಇದಾಗಿದೆ. ಅಸೀಂ ದಾಸ್ ಗುಪ್ತಾ ಸಮಿತಿ 2001ರಲ್ಲಿ. ಇನ್ನು ಸಚ್ಚಾರ್ ಸಮಿತಿ 2005. ಭಾರತದಲ್ಲಿನ GST ತೆರಿಗೆಯನ್ನು ಜಾರಿಗೊಳಿಸಬೇಕೆಂಬ ಉದ್ದೇಶದಿಂದ ಅಧ್ಯಯನ ಮಾಡಿಸಿದ ಸಮಿತಿ ಇದಾಗಿದೆ. ಇದು ಅಲ್ಪಸಂಖ್ಯಾತರಿಗೆ ಶೈಕ್ಷಣಿಕ, ಔದ್ಯೋಗಿಕ, ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶ ನೀಡಬೇಕೆಂದು ಶಿಫಾರಸು ಮಾಡಿತು. ಇದು ಅಲ್ಪಸಂಖ್ಯಾತರಿಗೆ ಶೈಕ್ಷಣಿಕ, ಔದ್ಯೋಗಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅವಕಾಶ ನೀಡಬೇಕೆಂದು ಶಿಫಾರಸು ಮಾಡಿತು. ಯಾವ ಸಮಿತಿ ಅಂದರೆ ಸಚ್ಚಾರ್ ಸಮಿತಿ 2005.
BN Shri Krishna ಸಮಿತಿ 2009. ಆಂಧ್ರ ಪ್ರದೇಶದ ರಾಜ್ಯ ವಿಭಜಿಸಿ ಪ್ರತ್ಯೇಕ ತೆಲಂಗಾಣ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು ಪ್ರತ್ಯೇಕ ಆಂಧ್ರ ಪ್ರದೇಶ ರಾಜ್ಯ ರಚಿಸುವ ಅವಶ್ಯಕತೆ ಇಲ್ಲ ಎಂದು ಶಿಫಾರಸು ಮಾಡಿತು. ಆಂಧ್ರ ಪ್ರದೇಶದ ರಾಜ್ಯ ವಿಭಜಿಸಿ ಪ್ರತ್ಯೇಕ ತೆಲಂಗಾಣ ರಾಜ್ಯ ರಚಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದಂಥ ಸಮಿತಿ ಇದಾಗಿದೆ, BN Srikrishna ಸಮಿತಿ. ಪ್ರತ್ಯೇಕ ಆಂಧ್ರ ಪ್ರದೇಶ ರಾಜ್ಯ ರಚಿಸುವ ಅವಶ್ಯಕತೆ ಇಲ್ಲ ಅಂತ ಶಿಫಾರಸನ್ನು ಮಾಡಿತು. ಸಿ ರಂಗರಾಜ ಸಮಿತಿ 2012. ಭಾರತದಲ್ಲಿ ಬಡತನ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಭಾರತದಲ್ಲಿ ಬಡತನವನ್ನು ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಯಾವುದು ಅಂದರೆ ಸಿ ರಂಗರಾಜ ಸಮಿತಿ 2012. ಇದು ಒಂದು ತಿಂಗಳಿನಲ್ಲಿ ಒಬ್ಬ ಮನುಷ್ಯ ಮಾಡಬೇಕಾದಂಥ ಖರ್ಚಿನ ಆಧಾರದ ಮೇಲೆ ಬಡತನವನ್ನು ಅಳೆಯಿತು. ಅಂದರೆ ನಗರ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿ ತಿಂಗಳಿಗೆ 1407 ರೂಪಾಯಿ ಮತ್ತು ಗ್ರಾಮೀಣ ಪ್ರದೇಶದ ವ್ಯಕ್ತಿ ತಿಂಗಳಿಗೆ 943 ರೂಪಾಯಿ ರಿಂದ ಕಡಿಮೆ ಇದ್ದರೆ ಬಡತನವೆಂದು ಶಿಫಾರಸು ಮಾಡಿತು. ತಿಂಗಳಿನ ಖರ್ಚು ಗ್ರಾಮೀಣ ಪ್ರದೇಶದಲ್ಲಿ 943 ರೂಪಾಯಿ, ನಗರ ಪ್ರದೇಶದಲ್ಲಿ 1407 ರೂಪಾಯಿಗಿಂತ ಕಡಿಮೆ ಮಾಡ್ತಿದ್ರೆ ಅದು ಬಡತನ ಅಂತಂದು ಸಿ ರಂಗರಾಜ್ ಸಮಿತಿ ಶಿಫಾರಸು ಮಾಡಿತು. ಡಾಕ್ಟರ್ ಕಸ್ತೂರಿ ರಂಗನ್ ಸಮಿತಿ 2012 ಇಂಪಾರ್ಟೆಂಟ್ ಆದ ಸಮಿತಿ, ಕರ್ನಾಟಕ ಸಂಬಂಧಪಟ್ಟಂತೆ. 6 ರಾಜ್ಯಗಳಲ್ಲಿ ವಿಸ್ತರಿಸಿರುವ ಭಾರತದ ಪ್ರಮುಖ ಜೀವವೈವಿಧ್ಯತೆಯ ತಾಣವಾದ ಪಶ್ಚಿಮ ಘಟ್ಟಗಳ ಸುರಕ್ಷತೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. 6 ರಾಜ್ಯಗಳಲ್ಲಿ ವಿಸ್ತರಿಸಿರುವ ಭಾರತದ ಪ್ರಮುಖ ಜೀವ ವೈವಿಧ್ಯತೆಯ ತಾಣವಾಗಿರುವ ಪಶ್ಚಿಮ ಘಟ್ಟಗಳ ಸುರಕ್ಷತೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು ಪಶ್ಚಿಮ ಘಟ್ಟದ 37% ಪ್ರದೇಶವನ್ನು ಸೂಕ್ಷ್ಮ ವಲಯದ ಪ್ರದೇಶವನ್ನಾಗಿ ಘೋಷಿಸಬೇಕು. ಅಲ್ಲಿ ಮಾನವ ನಿರ್ಮಿತ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕೆಂದು ಹೇಳಿತು. ಈ ಸೂಕ್ಷ್ಮ ವಲಯ ವ್ಯಾಪ್ತಿಯಲ್ಲಿ ಕರ್ನಾಟಕದ 10 ಜಿಲ್ಲೆಗಳು, 40 ತಾಲೂಕುಗಳು ಮತ್ತು 1500 ಗ್ರಾಮಗಳು ಒಳಪಡಲಿವೆ. 18ನೇ ಸಮಿತಿ JS Verma ಸಮಿತಿ 2013. 2013 ನವದೆಹಲಿಯ ಸಾಮೂಹಿಕ ಅತ್ಯಾಚಾರ ತನಿಖೆಯ ಕುರಿತು ಮತ್ತು ಮಹಿಳೆಯರಿಗೆ ಕೈಗೊಳ್ಳಬಹುದಾದ ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಇದು 2000 ಬಾಲ ನ್ಯಾಯಿಕ ಕಾಯಿದೆಗೆ ತಿದ್ದುಪಡಿ ತಂದು ಬಾಲಾಪರಾಧಿಗಳ ವಯಸ್ಸನ್ನು 18ರಿಂದ 16ಕ್ಕೆ ಇಳಿಸಬೇಕೆಂದು ಶಿಫಾರಸು ಮಾಡಿತು. ಕೀರ್ತಿ ಪಾರೇಖ್ ಸಮಿತಿ 2013. ಭಾರತದಲ್ಲಿನ ತೈಲ ಉತ್ಪನ್ನಗಳ ಬೆಲೆಯ ಕುರಿತು ಅಧ್ಯಯನ ಮಾಡಲು ರಚಿಸಲಾದ ಸಮಿತಿ ಇದಾಗಿದೆ. ಭಾರತದಲ್ಲಿನ ತೈಲ ಉತ್ಪನ್ನಗಳ ಬೆಲೆಯ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಕೀರ್ತಿ ಪಾರೇಖ್ ಸಮಿತಿ 2013ರಲ್ಲಿ.
ಮುಕುಲ್ ಮುದ್ಗಲ್ ಸಮಿತಿ 2013. 2013ರ ಇಂಡಿಯನ್ ಪ್ರೀಮಿಯರ್ ಲೀಗ್ IPL ಆರನೇ ಆವೃತ್ತಿಯಲ್ಲಿ ನಡೆದ ಸ್ಪಾಟ್ ಫಿಕ್ಸಿಂಗ್ ತನಿಖೆಯ ಕುರಿತು ಅಧ್ಯಯನ ಮಾಡಲು ರಚಿಸಲಾದ ಸಮಿತಿ ಇದಾಗಿದೆ. ಆಟಗಾರರು ಶ್ರೀಶಾಂತ್, ಅಕಿಂದ್ ಲೌಹಾಗ್ ಮತ್ತು ಅಜಿತ್ ಅವರು ಆಟಗಾರರಿದ್ದರು. 2013ರಲ್ಲಿ ಇಂಡಿಯನ್ ಪ್ರೀಮಿಯರ್ IPL ಆರನೇ ಆವೃತ್ತಿಯಲ್ಲಿ ನಡೆದ ಸ್ಪಾಟ್ ಫಿಕ್ಸಿಂಗ್ ತನಿಖೆಯ ಕುರಿತು ಅಧ್ಯಯನ ಮಾಡಲು ರಚಿಸಲಾದ ಸಮಿತಿ ಮುಕುಲ್ ಮುದ್ಗಲ್ ಸಮಿತಿ 2013. ಅಶ್ವಿನಿ ನಾಚಪ್ಪ ಸಮಿತಿ 2018. ಭಾರತ ಸರ್ಕಾರದ ಕ್ರೀಡಾ ತರಬೇತಿ ಕೇಂದ್ರಗಳಾದ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಕೇಂದ್ರಗಳ ಕ್ರೀಡಾ ಮತ್ತು ತರಬೇತಿಯ ಸ್ಥಿತಿಗತಿಗಳನ್ನು ಕುರಿತು ಅಧ್ಯಯನ ಮಾಡಲು ರಚಿಸಲಾದ ಸಮಿತಿ ಇದಾಗಿದೆ. ಭಾರತದ ಕ್ರೀಡಾ ತರಬೇತಿ ಕೇಂದ್ರಗಳಾದ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಕೇಂದ್ರಗಳ ಕ್ರೀಡಾ ಮತ್ತು ತರಬೇತಿ ಸ್ಥಿತಿಗತಿಗಳನ್ನು ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಅಶ್ವಿನಿ ನಾಚಪ್ಪ ಸಮಿತಿ 2018. ಶಾಂತಕುಮಾರ್ ಸಮಿತಿ 2018. ಭಾರತ ಸರ್ಕಾರದ ಭಾರತ ಆಹಾರ ನಿಗಮದ ಮರುಸ್ಥಾಪನೆ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಭಾರತ ಆಹಾರ ನಿಗಮದ ಮರುಸ್ಥಾಪನೆ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಶಾಂತಕುಮಾರ್ ಸಮಿತಿ 2018. RM Lodha ಸಮಿತಿ 2016. ಭಾರತ ಕ್ರಿಕೆಟ್ ನಿಯಂತ್ರಣ ಸಂಸ್ಥೆಯಾದ BCCI ಆಡಳಿತದಲ್ಲಿ ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಬೇಕೆಂಬ ಉದ್ದೇಶದಿಂದ ಅಧ್ಯಯನ ಮಾಡಲು ರಚಿಸಲಾದಂಥ ಸಮಿತಿ RM Lodha ಸಮಿತಿ. ಭಾರತದ ಕ್ರಿಕೆಟ್ ನಿಯಂತ್ರಣ ಸಂಸ್ಥೆಯಾದ BCCIನಲ್ಲಿ ಅದರ ಆಡಳಿತದಲ್ಲಿ ಸುಧಾರಣೆಯ ಕ್ರಮಗಳನ್ನು ಕೈಗೊಳ್ಳಬೇಕೆಂಬ ಉದ್ದೇಶದಿಂದ ಅಧ್ಯಯನ ಮಾಡಲು ರಚಿಸಲಾದಂಥ ಸಮಿತಿ RM Lodha ಸಮಿತಿಯಾಗಿದೆ. ಅರವಿಂದ್ ಪನಗಾರಿಯಾ ಸಮಿತಿ 2016. ಭಾರತ ಸರ್ಕಾರ ಪ್ರಮುಖ ಯೋಜನೆಯಾದ 543 ಕಿಲೋಮೀಟರ್ ಉದ್ದದ ಮುಂಬೈಯಿಂದ ಅಹಮದಾಬಾದ್ ನಡುವಿನ ಬುಲೆಟ್ ರೈಲು ಯೋಜನೆಯ ಸಾಧಕ ಬಾಧಕಗಳ ಕುರಿತು ಅಧ್ಯಯನ ಮಾಡಲು ರಚಿಸಲಾದಂಥ ಸಮಿತಿ ಅರವಿಂದ್ ಪನಗಾರಿಯಾ ಸಮಿತಿ 2016. ಅರವಿಂದ ಸುಬ್ರಹ್ಮಣ್ಯ ಸಮಿತಿ 2016. ಭಾರತ ಸರ್ಕಾರ ಈಗಾಗಲೇ ಜಾರಿಗೊಳಿಸಿರುವ GST ತೆರಿಗೆ ಪರಿಷ್ಕೃತ ದರದ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ, ಅರವಿಂದ ಸುಬ್ರಹ್ಮಣ್ಯ ಸಮಿತಿ. ಇದು 5%, 12%, 18%, 28% ಎಂಬ ನಾಲ್ಕು ಹಂತಗಳಲ್ಲಿ ತೆರಿಗೆಯನ್ನು ವಿಧಿಸಬೇಕೆಂದು ಶಿಫಾರಸು ಮಾಡಿತು. ಮಧುಕರ್ ಗುಪ್ತಾ ಸಮಿತಿ 2016. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆಯನ್ನು ಬಲಗೊಳಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆಯನ್ನು ಬಲಗೊಳಿಸುವ ಕುರಿತು ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ, ಮಧುಕರ್ ಗುಪ್ತಾ ಸಮಿತಿ.
ಶ್ಯಾಮ್ ಬೆನಗಲ್ ಸಮಿತಿ 2016. ಭಾರತ ಸರ್ಕಾರದ ಕೇಂದ್ರೀಯ ಚಲನಚಿತ್ರ ಮಂಡಳಿಯ ಪುನರ್ಸ್ಥಾಪನೆಗಾಗಿ ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಭಾರತ ಸರ್ಕಾರದ ಕೇಂದ್ರೀಯ ಚಲನಚಿತ್ರ ಮಂಡಳಿಯ ಪುನರ್ಸ್ಥಾಪನೆಗಾಗಿ ಅಧ್ಯಯನ ಮಾಡಲು ರಚಿಸಿದ ಸಮಿತಿ ಇದಾಗಿದೆ. ಶ್ಯಾಮ್ ಬೆನಗಲ್ ಸಮಿತಿ 2016ರಲ್ಲಿ ರಚಿಸಲಾದಂಥ ಸಮಿತಿ. ಮಾಹಿತಿ ಉಪಯುಕ್ತ ಅಂತ ಅನಿಸಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.